ಆತ್ಮೀಯ ಗೌರವಾನ್ವಿತ ರಾಮಪ್ರಸಾದ್ ಅವರ ಅಧ್ಯಕ್ಷತೆ ಮೇರೆಗೆ ಇವತ್ತೇನು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಕರೆದಿದ್ದಾರೆ, ಅದಕ್ಕೆ ಅವರಿಗೆ ನಮ್ಮ ಧನ್ಯವಾದಗಳು. ನಾನು ಅಂಗೊಂಡಹಳ್ಳಿ ಚಿನ್ನಪ್ಪ. ನಾನು ಹುಟ್ಟಿದ್ದು ಕಾಂಗ್ರೆಸ್ಸಲ್ಲಿ, ಬೆಳೆದಿದ್ದು JDSಲ್ಲಿ. ಆದರೆ ಅನಿವಾರ್ಯವಾಗಿ ನಾನು ಪಕ್ಷನ ಬಿಟ್ಟು JDS ಹೋಗ್ಬೇಕಾಯ್ತು. ಅಲ್ಲಿ ಬೆಳೆದು ನಾನು ತಾಲೂಕ್ ಪಂಚಾಯತಿ ನಮ್ಮ ತಾಯಿನ ಅಧ್ಯಕ್ಷರನ್ನು ಮಾಡಿ, ನಾನು ಎರಡು ಸತಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಬಂದಂಥ ವ್ಯಕ್ತಿ. ಅಲ್ಲೇ ನನಗೇನು ತೊಂದರೆ ಆಗಿದ್ದು ನಾನು ದೂರ ಬಂದಿದ್ದಲ್ಲ. ಆದರೆ ಏನು ನಮ್ಮ ನಾಗೇಶ್ ಅವರು ex-MLA, ಈ ತಾಲೂಕಿಗೆ ಅನಿವಾರ್ಯವಾಗಿ ಬಂದವರು. ಅವರು ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಅವರು ಮಾಡಿದ್ರು. ಆ ವಿಚಾರದಲ್ಲಿ ಆ ಅಭಿವೃದ್ಧಿ ಕೆಲಸಗಳನ್ನು ನಾವು ಸಹ ಪಡ್ಕೊಳ್ಬೇಕು ಅನ್ನೋ ಮಾನವೀಯತೆಯ ದೃಷ್ಟಿಯಿಂದ ನಾನು ಅವರ ಜೊತೆಗೂಡಿ ಅವರಲ್ಲಿ ಸಂಪರ್ಕವನ್ನು ಬೆಳೆಸ್ಕೊಂಡು ಪಕ್ಷದ ಹಿತದೃಷ್ಟಿಯಿಂದ ಅಲ್ಲೇ ನಾನು ಬೆಳೆದೆ. ಆಮೇಲೆ ಅದರಿಂದ ಅನಿವಾರ್ಯವಾಗಿ ನನ್ನನ್ನು JDS suspend ಮಾಡ್ತು. ಅದಕ್ಕೆ ನಾವೇನು ತಲೆ ಕೆಡಿಸ್ಕೊಳ್ಳಿಲ್ಲ. ತದನಂತರ ಏನು ನಾವು ಕಾಂಗ್ರೆಸ್ಗೆ ಬಂದಿದ್ದೀವಿ, ಇಲ್ಲಿ ಸಹ ನಿಷ್ಠಾವಂತವಾಗಿ ನಾವು ದುಡಿಬೇಕು, ಈ ಪಕ್ಷವನ್ನು ಬೆಳೆಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಇವತ್ತು ಕಡೆಗಣಿಸಿದಾರೆ ಅನ್ನೋ ವಿಚಾರದಲ್ಲಿ ಸೊ ನಮ್ಮನ್ನಷ್ಟೇ ಕಡೆಗಣಿಸಿರೋದಲ್ಲ, ಈ ತಾಲೂಕು ಅನೇಕ ಅಭಿವೃದ್ಧಿಗಳನ್ನು ತಂದಂತಹ ನಾಗೇಶನ ಕೂಡ ಇವರು ಕಣ್ಗಣಿಸ್ತಾ ಇದ್ದಾರೆ ಇವಾಗ. ಅದನ್ನು ಕೂಡ ಸರಿಪಡಿಸ್ಕೊಳ್ಬೇಕು, ಅವ್ರನ್ನೂ ಸಹ ಜೊತೆಯಲ್ಲಿ ಇಟ್ಕೊಂಡು ಪಕ್ಷದ ಸಂಘಟನೆಯನ್ನ ಮಾಡ್ಬೇಕನ್ನೋದು ನಮ್ಮ ಅಭಿಪ್ರಾಯ, ನಮ್ಮ ಉದ್ದೇಶ. ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೂಡ ನಿಮ್ಮೆಲ್ಲರಿಗೂ ಒಂದ್ಸತ ಜೈ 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 ಕನ್ನಡ.